ಆಪರೇಷನ್ ಸಾತ್ವಿಕ್ ಕ್ಲೈಮ್ಯಾಕ್ಸ್ ಹಂತ ಕೆಲವೇ ಕ್ಷಣಗಳಲ್ಲಿ ಮಗುವನ್ನ ಸುರಕ್ಷಿತವಾಗಿ ಹೊರತೆಗೆಯುವಂತಹ ಕ್ಷಣ ಸನ್ನಿಹಿತವಾಗ್ತಾ ಇದೆ. ಈಗಾಗಲೇ vijayapura ಜಿಲ್ಲೆಯ ಲಚ್ಯಾಣದಲ್ಲಿ ರಕ್ಷಣಾ ಕಾರ್ಯಾಚರಣೆಯ ಕೊನೆಯ ಹಂತ ಗಮನಿಸ್ತಾ ಇದ್ದೀವಿ. ಸ್ಕ್ರೀನ್ ಮಧ್ಯಭಾಗದಲ್ಲಿ ನಾವು ನೋಡ್ತಾ ಇರುವಂತದ್ದು ರಕ್ಷಣಾ ಕಾರ್ಯಾಚರಣೆಯ ವೇಳೆ ಕೊಳವೆ ಬಾವಿಯಲ್ಲಿ ಸಿಲುಕಿರುವಂತಹ ಮಗುವಿನ ಅಳುವಿನ ಧ್ವನಿ. ಆ ಅಳುತ್ತಿರುವಂತಹ ಧ್ವನಿ ಏನಿದೆ ಅದು ಪೋಷಕರಿಗೂ ಕೂಡ ಬಹಳ ದೊಡ್ಡ ನಿರಾಳತೆ ತಂದುಕೊಟ್ಟಿದೆ. ಮಗು ಸಿಲುಕಿರುವಂತಹ ಸ್ಥಳವನ್ನು ರಕ್ಷಣಾ ಪಡೆ ತಲುಪಿದ್ದಾರೆ. ಇನ್ನೇನು ಅಡ್ಡಲಾಗಿ ಕೊರೆದಿರುವಂತಹ ರಂಧ್ರದ ಮೂಲಕ ಮಗುವನ್ನ ಹೊರ ತೆಗಿಬೇಕಾಗಿದೆ. ಅಲ್ಲಿ ಯಾವುದೇ ರೀತಿಯ ಅಲ್ಲೂ ಕೂಡ ಸಮಸ್ಯೆಯಾಗಬಾರ್ದು, ಮಗು ಸುರಕ್ಷಿತವಾಗಿ ಹೊರ ಬರಬೇಕು ಅನ್ನುವಂತಹ ದೃಷ್ಟಿಯಿಂದ ಬಹಳ ಜಾಗರೂಕತೆಯಿಂದ ಈ ಕಾರ್ಯಾಚರಣೆಯನ್ನು ಈಗ ನಡೆಸಲಾಗ್ತಾ ಇದೆ. ಹೊರಗೆ ಕರೆತರ್ತಾ ಇದ್ದಂತೆ ಮಗುವಿಗೆ ಬೇಕಾದ ಚಿಕಿತ್ಸೆ ಕೊಡೋದಕ್ಕೂ ವ್ಯವಸ್ಥೆಯಾಗಿದೆ. ಎಲ್ಲಕ್ಕಿಂತ ಪ್ರಮುಖವಾಗಿ ರಕ್ಷಣಾ ಕಾರ್ಯಾಚರಣೆಯ ಸಂದರ್ಭದಲ್ಲಿ, ಡ್ರಿಲ್ಲಿಂಗ್ ಸಂದರ್ಭದಲ್ಲಿ ಮಗು ಅಳ್ತಾ ಇರುವಂತಹ ಧ್ವನಿ ಏನ್ ಕೇಳಿದೆ, ಇದು ಮಗು ಕೊಳವೆ ಬಾವಿಯಲ್ಲಿ ಸುರಕ್ಷಿತವಾಗಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿರೋದು ಬಹಳ ದೊಡ್ಡ ನಿರಾಳತೆಯನ್ನು ತಂದೊಡ್ಡಿದೆ.
Vijayapura ಜಿಲ್ಲೆಯ ಲಚ್ಯಾಣ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಕೊಳವೆ ಬಾವಿ ದುರಂತಕ್ಕೆ ಅಂತಿಮ ಕಾರ್ಯಾಚರಣೆ ನಡೀತಾ ಇರುವಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ಮಗುವನ್ನು ಹೊರತೆಗೆಯುವಂಥ ಒಂದು ಕೆಲಸವೂ ಕೂಡ ನಡೀತಾ ಇದೆ. ಇವುಗಳ ಮಧ್ಯೆ ಆತ ಬದುಕಿ ಬರಲಿ ಅನ್ನುವಂಥ ಒಂದು ಆಶಯವನ್ನು ಇವತ್ತಿನ ದಿವಸ ಸಾಕಷ್ಟು ಇಲ್ಲಿ ನೆರೆದಿರ್ತಕ್ಕಂಥ ಗ್ರಾಮಸ್ಥರು ಕೂಡ ವ್ಯಕ್ತಪಡಿಸ್ತಾ ಇರತಕ್ಕಂಥದ್ದು ನಾವು ದೃಶ್ಯದಲ್ಲೂ ಕೂಡ ನೋಡ್ಬೋದು. ಯಾಕಂದ್ರೆ ಏನೋ ಒಂದು ನಿನ್ನೆ ಸಾಯಂಕಾಲದ ಹೊತ್ತಿಗೆ ಈ ಒಂದು ದುರ್ಘಟನೆ ನಡೀತು. ಅದಾದ ಬಳಿಕ ಸಾವಿರಾರು ಸಂಖ್ಯೆಯಲ್ಲಿ ಏನಂತಂದ್ರೆ ಜನರು ಇವತ್ತಿನ ದಿವಸ ಈ ಗ್ರಾಮಕ್ಕೆ ಆಗಮಿಸಿರುವಂಥದ್ದು. ಬರೋದ್ರ ಜೊತೆಗೆ ಏನಂತಂದ್ರೆ ಆ ಕಾರ್ಯಾಚರಣೆ ಅಂದ್ರೆ ಹಗಲಿರುಳು ಏನು ಅಂತಂದ್ರೆ ಇವತ್ತಿನ ದಿವಸ ಇಲ್ಲಿ ಬಂದು ಆ ಮಗುವಿಗಾಗಿ ಪ್ರಾರ್ಥನೆ ಸಲ್ಲಿಸುವಂಥ ಒಂದು ಪರಿಸ್ಥಿತಿ ಇವತ್ತಿನ ದಿವಸ ನಿರ್ಮಾಣವಾಗಿರುವಂಥದ್ದು. ಯಾಕಂದ್ರೆ ಯಾವುದೇ ಕ್ಷಣದಲ್ಲೂ ಮಗು ಬಂದಂಥ ಸಂದರ್ಭದಲ್ಲಿ ಅದು ಜೀವಂತವಾಗಿ ಬರಲಿ ಅನ್ನುವಂಥ ಒಂದು ಆಶಯವನ್ನು ಇವತ್ತಿನ ದಿವಸ ವ್ಯಕ್ತಪಡಿಸಲಿಕ್ಕೆ ಇಲ್ಲಿ ಜನರು ಕೂಡ ಏನಂತಂದ್ರೆ ಹೇಳ್ತಾ ಇರುವಂಥದ್ದು. ನಾವೀಗ ಇಲ್ಲಿ ಏನಂತಂದ್ರೆ ಮಹಿಳೆಯರಿದ್ದಾರೆ, ಅವರ ಆಶಯ ಏನಾಗಿದೆ ಅನ್ನುವಂಥದ್ದನ್ನ ನಾವೀಗ ಕೇಳೋಣ. ಅಮರ, ಇವತ್ತು ಎಷ್ಟೊತ್ತಿಗೆ ಆತರಿದು ಏನು
ಇನ್ನೂ ಒಂದು ಗಂಟೆ ಅಂತ ಹೇಳ್ಯಾರ ರೀ. ಇನ್ನೊಂದು ಗಂಟೆದಾಗ ಮಗು ಹೊರಗೆ ಬರ್ತದ ಅಂತ ಹೇಳ್ಯಾರ. ಮಗು ಬದುಕಿ ಉಳ್ದದ, ಮಗನಿಗೆ ಏನು ತ್ರಾಸಿಲ್ಲ. ಸಿದ್ಧಲಿಂಗ, ಸಂಗನ ಬಸವ, ಮಲ್ಲಿಕಾರ್ಜುನ ಮಗುನ ಎತ್ತಿ ಹಿಡ್ದಾರ. ಆದ್ರೆ ಸಿಬ್ಬಂದಿಗಳು ಭಾಳ ಪ್ರಯತ್ನ ಮಾಡ್ಯಾರ. ಸಿಬ್ಬಂದಿಗಳಿಗೆ ಅವ್ರಿಗೆ ಕಾಲ ಕಾಲಾಂತರ ಭಗವಂತ ಅವ್ರ ತಲೆ ಮ್ಯಾಗ ಕಡಿತಾನೆ ಇರಲಿ. ಇದು ಒಂದೇ ನಮ್ಮ ಆಯ್ಕೆ. ಮಗುನು ಉಳ್ದದಂದ್ರೆ ನಮ್ಮ ಆಯ್ಕೆ.
ಇದು ಯಾವಾಗ ಆಗೈತೆ ಕರೆ ಎಷ್ಟೊತ್ತಿಗೆ ಗೊತ್ತಾತ?
ಇದು ನಿನ್ನೆ ನಿನ್ನೆ ಐದೂವರೆ ಗಂಟೆಗೆ ಆಗ್ಯದ್ರಿ. ಇದು ಐದೂವರೆ ಗಂಟೆಗೆ ಆಗ್ಯದ. ಆದ್ರೆ ಬೆಳತನ ಎಷ್ಟು ಪ್ರಯತ್ನ ಮಾಡ್ಬೇಕು ಅಷ್ಟು ಮಾಡ್ಯಾರ, ಮಗುನು ಉಳ್ದದ.
ತಾವೇನು
ಏನಿಲ್ರಿ ಸರ, ಮಗು ಬದುಕು ಉಳಿಲಿ ಅಂತ ಎಲ್ಲಾರ್ದು ಆಸೆ ರೀ. ಮತ್ತೇನು ನಮ್ಮ ಸಿದ್ಲಿಂಗ ಮುತ್ಯ ಪವಾಡ ಪುರುಷ ರೀ. ನಮ್ಮ ಊರಲ್ಲಿ ಪವಾಡ ಪುರುಷ ಪವಾಡ ಮಾಡ್ಯಾರ್ರಿ. ಅವ್ರ ಈ ಮಗುನ ಉಳಿಸ್ತಾರ ಅನ್ನೋ ನಂಬಿಕೆ ಎಲ್ಲರಲ್ಲಿ ಇದೆ ರೀ ಸರ್. ಹಾ, ಆ ಮಗು ಉಳಿತದನ್ನ ನಂಬಿಕೆ ಎಲ್ಲರಲ್ಲಿ ಅದ ರೀ.
ಇಂಥವು ದುರ್ಘಟನೆ ಪದೇ ಪದೇ ನಡೀತಾ ಇರ್ತಾವು. ಏನ್ ಅಲ್ಲಲ್ರಿ, ಅಲ್ಲ ಬೇರೆ ಬೇರೆ ಕಡೆ ಆಗೇ ಹಾಕವು. ಈ ಕೊಳವೆ ಬಾವಿ ಬಗ್ಗೆ ಜಾಗೃತಿ ಆಗ್ಬೇಕಂತಾರೆ ಏನಂತ?
ಹೌದ್ರಿ, ಎಲ್ಲ ಅವರು ಮುಚ್ಚಬೇಕಿತ್ರಿ ಖರೆ, ಅದು ಯಾಕೋ ಅವರು ಮುಚ್ಚಿಲ್ಲ.
ಮುಚ್ಚಬೇಕಿತ್ತು ಅವ್ರ ಖರೆ, ಅದು ಯಾಕೋ ಮಗು ಆ ದಾರಿಲಿ ಎಂದೂ ಬಂದಿಲ್ಲತ್ರಿ ಅವರು. ಈ ದಾರಿಲಿ ಆಟ ಆಡಿತತ್ತ, ಅದು ಅವರಿಗೂ ಏನೋ ಗೊತ್ತಾಗಿಲ್ಲ. ಎಂದೂ ಈ ದಾರಿಗೆ ಬಂದಿಲ್ಲ ಅಂತ ಹೇಳ್ತಾರ್ರಿ ಅವರು. ನಾವು ಆರು ಗಂಟೆಗೆ ನಿನ್ನೆ ಆರು ಗಂಟೆಗೆ ಇಲ್ಲಿ ಬಂದೀವ್ರಿ. ಬರಟಿಗೆ ಅವ್ರಂದ್ರು ಎಂದೂ ಈ ದಾರಿನೇ ತುಳ್ದಿಲ್ಲ ಅದು ಕೂಸ. ಎಲ್ಲ ಕಡೆ ಹುಡುಕ್ಯಾಡ್ಯಾರ್ರಿ ಅವರು, ಕಾಣಿಸ್ಲಾರ ಮಟ್ಟಕ್ಕ. ಆಮೇಲೆ ಹಣಿಕೆ ಹಾಕಿ ನೋಡತನ ಚೈನಾ ಮತ್ತು ಚಪ್ಪಲಿ ಕಾಣಿಸ್ಯಾವ್ರಿ ಹುಡುಗಂದು.
ಏನೇ ಆಗಲಿ ಮಗು ಜೀವಂತವಾಗಿ ಉಳಿದುಕೊಂಡು ಬರಲಿ ಅನ್ನುವಂಥದ್ದನ್ನು ಇವತ್ತಿನ ದಿವಸ ನಾವು ದೇವರಲ್ಲಿ ಬೇಡ್ಕೊಂಡಿದ್ದೇವೆ ಅನ್ನುವಂಥ ಮಾತನ್ನು ಅವರು ವ್ಯಕ್ತಪಡಿಸಿರುವಂಥದ್ದು. ವಿಜಯಪುರದಿಂದ ಕ್ಯಾಮರಾಮನ್ ಸೈಯದ್ ಇನಾಮದಾರ್ ಜೊತೆ ಮಲ್ಲಿಕಾರ್ಜುನ ಸ್ವಾಮಿ, Asianet Suvarna News.
ಎಸ್, ನಿನ್ನೆ ಸಂಜೆ ಐದೂವರೆ ಹೊತ್ತಿಗೆ ಬಿದ್ದದ್ದು ಮಗು. ಹತ್ತೊಂಬತ್ತು ಗಂಟೆಯಾಗಿದೆ. ಇನ್ನೇನು ಕೆಲವೇ ಕ್ಷಣ ಕೊಳವೆ ಬಾವಿಯಿಂದ ಸುರಕ್ಷಿತವಾಗಿ ಮಗುವನ್ನ ಹೊರತೆಗೆಯುವಂತಹ ಪ್ರಯತ್ನ ಸತತವಾಗಿ ಹತ್ತೊಂಬತ್ತು ಗಂಟೆಯಿಂದ ಅಹೋರಾತ್ರಿ ನಡೆಸ್ತಾ ಇರುವಂತಹ ಸಿಬ್ಬಂದಿ. ಆ ಕಾರ್ಯಾಚರಣೆಯ ಲೈವ್ ವಿಜುವಲ್ಸ್ ಅನ್ನು ನಾವೀಗ ನೋಡ್ತಾ ಇದ್ದೀವಿ. ಮಗು ಅಳುವಿನ ಶಬ್ದ ಕೇಳಿಸ್ತು. ಬೋರ್ವೆಲ್ ಪಾಯಿಂಟ್ ತಲುಪ್ತಾ ಇದ್ದಂತೆ ಅಲ್ಲಿ ಡ್ರಿಲ್ಲಿಂಗ್ ಮಾಡುವಂತಹ ಸಂದರ್ಭದಲ್ಲಿ ಈಗ ಕೊನೆ ಹಂತ, ಅಲ್ಲಿಂದ ಹೊರತೆಗಿಬೇಕಾಗಿದೆ ಮಗುವನ್ನ. ಮಗು ಹದಿನಾರು ಅಡಿ ಆಳಕ್ಕೆ ಸಿಲುಕಿದೆ. ಅಂದ್ರೆ ಅದರ ಕಾಲು ಹದಿನಾರು ಅಡಿ ಆಳದಲ್ಲಿ ಕಾಣಿಸ್ತಾ ಇದೆ. ಒಂದು ಎರಡು ಅಡಿ ಇದೆ ಮಗು, ಅಂದ್ರೆ ಹದಿನೆಂಟು ಅಡಿ ಆಳಕ್ಕೆ ಮಗುವಿನ ತಲೆ ಇದೆ. ಸುಮಾರು ಇಪ್ಪತ್ತಡಿ ಆಳಕ್ಕೆ ಆ ಕೊಳವೆ ಬಾವಿ ಇರುವಂತಹ ಸಮಾನಾಂತರವಾಗಿ ಸುರಂಗ ಕೊರೆದು ಅಡ್ಡಲಾಗಿ ಈಗ ಕೊರೆಯಲಾಗಿದೆ. ಆ ಬೋರ್ವೆಲ್ ಪಾಯಿಂಟ್ ಸಿಕ್ಕಿದೆ. ಈಗ ಅಡ್ಡ ಕೊರೆದು ಈಗ ಅಲ್ಲಿ ಜಾಗ ಮಾಡಿಕೊಂಡು ಕೊಳವೆ ಬಾವಿಯಲ್ಲಿ ಮೇಲ್ಗಡೆ ಸಿಲುಕಿರುವಂತಹ ಮಗುವನ್ನ ಹೊರತೆಗಿಬೇಕು. ಅದು ಇರುವಂತಹ ಸವಾಲು. ಆ ಕೊನೆಯ ಹಂತದ ಕಾರ್ಯಾಚರಣೆ ಇದು. ಪುಟ್ಟ ಕಂದಮ್ಮ ಸಾತ್ವಿಕ್ ಸುರಕ್ಷಿತವಾಗಿ ಹೊರಗೆ ಬರಲಿ ಅನ್ನುವಂಥದ್ದೇ ಪ್ರತಿಯೊಬ್ಬರ ಪ್ರಾರ್ಥನೆ. ನಿನ್ನೆ ಕಾರ್ಯಾಚರಣೆ ಆರಂಭ ಆದಾಗ್ಲಿಂದಲೂ ಕೂಡ ಜನ ಅಲ್ಲೇ ಇದ್ದಾರೆ. ಬೆಳಗ್ನಿಂದಲೂ ಕೂಡ ಗ್ರಾಮಸ್ಥರು ಬಂದು ಬೀಡ್ಬಿಟ್ಟಿದ್ದಾರೆ. ಎಲ್ಲರೂ ಪ್ರಾರ್ಥಿಸ್ಕೊಳ್ತಾ ಇದ್ದಾರೆ. ಪವಾಡ ಆಗಲಿ, ಸಿಬ್ಬಂದಿಗಳ ಪ್ರಯತ್ನ ಫಲಿಸ್ಲಿ, ಮಗು ಸುರಕ್ಷಿತವಾಗಿ ಹೊರಬರಲಿ ಅಂತ. ಮಗು ಅಳುವ ಧ್ವನಿ ಏನ್ ಕೇಳ್ತು ರಕ್ಷಣಾ ತಂಡಕ್ಕೆ, ಅದು ಬಲ ಕೊಡ್ತು ರಕ್ಷಣಾ ತಂಡಕ್ಕೆ. ಜೊತೆಗೆ ಹೊರಗೆ ಕಾಯ್ತಾ ಇರುವಂತಹ ಪೋಷಕರಿಗೂ ಕೂಡ ಬಹಳ ದೊಡ್ಡ ನಿಟ್ಟುಸಿರು ಬಿಟ್ಟಿದ್ದಾರೆ. ಆದ್ರೆ ಈಗ ಕೊನೆ ಕ್ಷಣ, ಕೊನೆಯ ಹಂತ, ಅಲ್ಲಿಂದ ಹೊರತೆಗಿಬೇಕು. ಮಗುವಿನ ಅಳುವಿನ ಧ್ವನಿ ಏನು ಹೊರ ಬಂದಿದೆ, ಈಗ ಮಗುವನ್ನ ಹೊರತರಬೇಕಾಗಿದೆ. ಹೊರ ತೆಗೆದ ತಕ್ಷಣ ಅದಕ್ಕೆ ಪ್ರಥಮ ಚಿಕಿತ್ಸೆಗೆ ಏನೇನು ಬೇಕೋ ಎಲ್ಲ ವ್ಯವಸ್ಥೆಯಾಗಿದೆ. ಎರಡು ಆಂಬ್ಯುಲೆನ್ಸ್ಗಳಿವೆ. ಜೊತೆಗೆ ಅಲ್ಲಿ ಜಿಲ್ಲಾಸ್ಪತ್ರೆಯಲ್ಲೂ ಕೂಡ ಎಲ್ಲ ವ್ಯವಸ್ಥೆಗಳನ್ನ ಮಾಡಿಕೊಳ್ಳಲಾಗಿದೆ. ಏನೇ ಅಸಿಸ್ಟೆನ್ಸ್ ಬೇಕಿದ್ರು ಎಲ್ಲ ಸಹಾಯವನ್ನ ಕೊಡೋದಕ್ಕೆ ಅಲ್ಲಿ ಸಂಪೂರ್ಣ ಸಿದ್ಧತೆಗಳಾಗಿದೆ. ಇಂಡಿ ಶಾಸಕರು ಕೂಡ ಬೆಳಗಿನಿಂದಲೂ ಕೂಡ ಅಲ್ಲಿ ಕಾಯ್ತಾ ಇದ್ರು, ಕಾರ್ಯಾಚರಣೆಯನ್ನ ಗಮನಿಸ್ತಾ ಇದ್ದಾರೆ.
ಅಹೋರಾತ್ರಿ ಕಾರ್ಯಾಚರಣೆ ನಡೆದಿರುವಂಥದ್ದು. ಜಿಲ್ಲಾಡಳಿತ ನಿರಂತರವಾಗಿ ಸಹಕಾರವನ್ನು ಕೊಡ್ತಾ ಇದೆ. ಬಂಡೆಗಲ್ಲು ಅಡ್ಡಿ ಬಂತು ಮಗುವಿನ ರಕ್ಷಣಾ ಕಾರ್ಯಾಚರಣೆಗೆ. ಇಲ್ಲೇ ಹೋದ್ರೆ ಇಷ್ಟು ಹೊತ್ತು ಬೇಕಿರಲಿಲ್ಲ ಅವರಿಗೆ ಸಮಾನಾಂತರವಾಗಿ ಅಲ್ಲಿ ಕೊರೆಯೋದಕ್ಕೆ. ಎಸ್ ಷಡಕ್ಷರಿ ನಮ್ಮ ಪ್ರತಿನಿಧಿ ಸಂಪರ್ಕದಲ್ಲಿದ್ದಾರೆ. ಷಡಕ್ಷರಿ, ಕೆಲವೇ ಕ್ಷಣ ಸಾತ್ವಿಕ ಹೊರಗೆ ಬರುವಂಥದ್ದು, ರಕ್ಷಣಾ ಕಾರ್ಯಾಚರಣೆಯ ಸಾರ್ಥಕ ಕ್ಷಣಗಳನ್ನ ನೋಡುವಂಥದ್ದು, ಅದು ಸನ್ನಿಹಿತ ಆಗಿದೆ ಅಂತ ಅನಿಸ್ತಾ ಇದೆಯಾ? ಏನ್ ಮಾಹಿತಿ ಬರ್ತಾ ಇದೆ ಅಧಿಕಾರಿ ವರ್ಗದಿಂದ? ಎಸ್, ದೃಶ್ಯಗಳನ್ನ ನೋಡ್ತಾ ಇದ್ದೀವಿ, ಲೈವ್ ವಿಜುವಲ್ಸ್ ಅನ್ನ. ಇಲ್ಲಿಂದಲೇ ಮಗುವನ್ನ ಹೊರಗೆ ಕರೆತರ್ತಾರೆ. ಜೊತೆಗೆ ಸ್ಕ್ರೀನ್ ಮಧ್ಯಭಾಗದಲ್ಲಿ ನಾವು ನೋಡ್ತಾ ಇರೋದು ಡ್ರಿಲ್ಲಿಂಗ್ ಮಾಡೋ ಸಂದರ್ಭದಲ್ಲಿ ಮಗು ಅಳುವ ಧ್ವನಿ ಕೇಳಿದಂತಹ ಸಂದರ್ಭ. ನಿರಂತರವಾಗಿ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಕೊಳವೆ ಬಾವಿಯಲ್ಲಿ ಮಕ್ಕಳು ಬಿದ್ದು ರಕ್ಷಣಾ ಕಾರ್ಯವನ್ನು ನಡೆಸುವಂಥದ್ದು ಮತ್ತೆ ಮೊದಲಿನೆಲ್ಲ ಹಲವು ಸಂದರ್ಭದಲ್ಲಿ ನಾವು ನೋಡಿದ್ವಿ. ಆದರೆ ಮತ್ತೆ ಅಂತಹದ್ದೇ ಒಂದು ಚಾತುರ್ಯ ಆಗಿ ಹೋಗಿದೆ. ಈಗ ಇರುವಂತಹ ಪ್ರಾರ್ಥನೆ ಅಂತಂದ್ರೆ ಮಗು ಸುರಕ್ಷಿತವಾಗಿ ಹೊರಬರಲಿ ಅನ್ನೋದು. ಅವರಲ್ಲಿ ಸುತ್ತ ಡ್ರಿಲ್ಲಿಂಗ್ ಮಾಡ್ತಾ ಇದ್ದಾರೆ. ಎಸ್, ನಮ್ಮ ಪ್ರತಿನಿಧಿ ಷಡಕ್ಷರಿ ಸಂಪರ್ಕದಲ್ಲಿದ್ದಾರೆ. ಷಡಕ್ಷರಿ, ಲೇಟೆಸ್ಟ್ ಅಪ್ಡೇಟ್ಸ್ ಏನ್ ಸಿಗ್ತಾ ಇದೆ? ಸದ್ಯಕ್ಕೇನ್ ಮಾಹಿತಿಗಳು ಲಭ್ಯ ಆಗ್ತಾ ಇದೆ? ಅಲ್ಲಿ ಕಾರ್ಯಾಚರಣೆಯ ಯಾವ ಹಂತ ಇದು? ಅಧಿಕಾರಿ ವರ್ಗದಿಂದ ಏನ್ ಮಾಹಿತಿ ಅಂತ?
ಪ್ರತಿಮಾಗೆ ಕಾರ್ಯಾಚರಣೆ ಕೊನೆಯ ಹಂತಕ್ಕೆ ಬಂದಿದ್ರು ಸಹ ಈಗ ಮತ್ತೆ ಕಲ್ಲು ಏನಂತಂದ್ರೆ ಅಡ್ಡಿಯಾಗಿರುವಂತದ್ದು, ಇಡೀ ಕಾರ್ಯಾಚರಣೆಗೆ ಮತ್ತೆ ಅಡ್ಡಿಯಾಗಿದೆ. ಏನಂದ್ರೆ ಆ ಮಗುವಿನ ಎರಡು ಭುಜಗಳು ಸಹ ಏನಂತಂದ್ರೆ ಆ ಕಲ್ಲಿನ ನಡುವೆ ಸಿಕ್ಕಾಕೊಂಡಿರೋದ್ರಿಂದ ಆ ಸುತ್ತಲಿನ ಕಲ್ಲನ್ನ ಕಟ್ ಮಾಡ್ಬೇಕಂತ ಅನಿವಾರ್ಯತೆ ಇದೆ. ಹೀಗಾಗಿ ಈಗ ಏನಂತಂದ್ರೆ ರಕ್ಷಣಾ ಸಿಬ್ಬಂದಿ ಒಂದು ಈ ಟೈಲ್ಸ್ ಅನ್ನ ಕಟ್ ಮಾಡ್ತಕ್ಕಂತ, ಮನೆಯಲ್ಲಿ ಟೈಲ್ಸ್ ಜೋಡಿಸುವಾಗ ಆ ಕಟ್ಟರನ್ನ ಬಳಸ್ತಾರಲ್ಲ, ಆ ಒಂದು ಮಷೀನ್ ಅನ್ನ ಈಗ ತರಿಸಿದ್ದಾರೆ. ಅದರ ಮೂಲಕ ಏನಂತಂದ್ರೆ ಈಗ ಆ ಸ್ಟೋನ್ ಅನ್ನ ಸುತ್ತಲೂ ಸ್ಟೋನ್ ಅನ್ನ ಸಾವಕಾಶವಾಗಿ ಕಟ್ ಮಾಡಿ ಆಮೇಲೆ ಮಗುವನ್ನ ತೆಗೆಯಬೇಕಂತ ಅನಿವಾರ್ಯತೆ ಇದೆ. ಹೀಗಂದ್ರೆ ಈ ಎರಡು ಸ್ಟೋನ್ಗಳ ನಡುವೆ ಅಂದ್ರೆ ಏನು ಸುತ್ತ ಒಂದು ಕೊಳವೆ ಇದೆ, ಅಂದ್ರೆ ಆ ಕೊಳವೆ ಬಾವಿಯಲ್ಲಿ ಏನು ಕೊಳವೆ ಕೊಳವೆ ಇರುತ್ತೆ, ಅದರಲ್ಲಿ ಏನಂದ್ರೆ ಮಗುವಿನ ಎರಡು ಭುಜಗಳು ಸಹ ಸಿಕ್ಕಾಕೊಂಡಿರುವಂತದ್ದು. ಹೀಗಾಗಿ ಏನಂತಂದ್ರೆ ಅದನ್ನ ಆ ಸ್ಟೋನ್ ಅನ್ನ ಕಟ್ ಮಾಡಿಯೇ ಮಗುವನ್ನ ಹೊರ ತೆಗಿಬೇಕಂತ ಅನಿವಾರ್ಯತೆ ಇದೆ. ಮತ್ತೆ ಇಲ್ಲಿ ಏನಂತಂದ್ರೆ ಆ ಈ ಕಲ್ಲು ಅಡ್ಡಿಯಾಗಿರುವಂತದ್ದು. ನಿನ್ನೆಯಿಂದಾನು ಕೂಡ ಇಡೀ ಕಾರ್ಯಾಚರಣೆಗೆ ಆ ಕಲ್ಲುಗಳು ಅಡ್ಡಿ ಆಗ್ತಾ ಬಂದಿದ್ವು, ಬಂಡೆಗಳು ಅಡ್ಡಿ ಆಗ್ತಾ ಬಂದಿದ್ವು. ಅವುಗಳನ್ನ ಬ್ಲಾ ಒಡೆದು ಏನಂತಂದ್ರೆ ಆ ಇಡೀ ಕಾರ್ಯಾಚರಣೆಯನ್ನ ಮುಂದುವರಿಸಲಾಗಿತ್ತು. ಹೀಗಾಗಿನೇ ನಿನ್ನೆ ರಾತ್ರಿಯೇ ಮುಗಿಯಬೇಕಾದ ಕಾರ್ಯಾಚರಣೆ ಇವತ್ತು ಮಧ್ಯಾಹ್ನದವರೆಗೂ ಕೂಡ ಬಂದು ತಲುಪಿರುವಂತದ್ದು. ಈಗ ಕೊನೆಯ ಹಂತಕ್ಕೆ ಬಂದಾಗ ಇನ್ನೇನು ಮಗುವನ್ನ ಹೊರಗೆ ತೆಗಿಬೇಕು, ಮಗುವಿನ ಇರ್ತಕ್ಕಂತ ಜಾಗ ಗೊತ್ತಾಗಿದೆ, ಮಗು ಇರ್ತಕ್ಕಂತ ಪ್ಲೇಸ್ ಅನ್ನ ಹೋಗಿ ಈಗ ರಕ್ಷಣಾ ತಂಡ ತಲುಪಿದೆ. ಆದ್ರೆ ಮಗುವನ್ನ ತೆಗಿಬೇಕಾದ್ರೆ ಆ ಎರಡು ಭುಜಗಳಿಗೆ ಅಡ್ಡಲಾಗಿ ಅಲ್ಲಿ ಏನಂತಂದ್ರೆ ಆ ಕಲ್ಲು ಇರೋದ್ರಿಂದಾಗಿ ಆ ಆ ಕಲ್ಲುಗಳನ್ನ ತೆರವು ಮಾಡಿ, ಅಂದ್ರೆ ಕಲ್ಲುಗಳನ್ನ ಕಟ್ ಮಾಡಿ ಬಳಿಕ ಏನಂತಂದ್ರೆ ಆ ಮಗುವನ್ನ ಆ ಕೆಳಗೆ ತ ಇಳಿಸ್ಕೊಳ್ಬೇಕಂತ ಪರಿಸ್ಥಿತಿ ಇರೋದ್ರಿಂದಾಗಿ ಕಾರ್ಯಾಚರಣೆಯನ್ನ ಆ ಈಗ ಮುಂದುವರೆದ ಮುಂದುವರೆದಿರುವಂತದ್ದು. ಇನ್ನೂ ಕೊಂಚ ಏನಂತಂದ್ರೆ ಮಂದಗತಿ ಆಗುವಂತ ಲಕ್ಷಣಗಳು ಇಲ್ಲಿ ಕಂಡು ಬರ್ತಾ ಇರೋ ಕಂಡು ಬರ್ತಾ ಇರುವಂತದ್ದು. ಟೈಲ್ಸ್ ಅನ್ನ ಕಟ್ ಮಾಡುವಂತ ಮಷೀನ್ ಅನ್ನ ಈಗಾಗಲೇ ತರಿಸಿದ್ದಾರೆ. ಆ ಮೂಲಕ ಏನಂತಂದ್ರೆ ಆ ಸ್ಟೋನ ಅಲ್ಲಿ ಏನು ಕಲ್ಲುಗಳಿದಾವೆ ಅವುಗಳನ್ನ ಕಟ್ ಮಾಡಿ ಆ ಮಗುವನ್ನ ಸೇಫ್ ಆಗಿ ಹೊರ ಹೊರಗೆ ತೆಗೆಯೋದಕ್ಕೆ ಇಲ್ಲಿ ಪ್ರಯತ್ನ ನಡೀತಾ ಇರುವಂತದ್ದು. ಆ ಇಲ್ಲಿ ಏನಂತಂದ್ರೆ ಯಾಕೆ ಇಷ್ಟೊಂದು ಡಿಲೇ ಆಗ್ತಾ ಇದೆ, ಮತ್ತೊಂದು ಕಡೆಗೆ ಆ ಯಾಕೆ ಇವೆಲ್ಲ ಮೊದಲೇ ಗೊತ್ತಾಗ್ಲಿಲ್ವಾ ಅನ್ನೋಂಥದ್ದು ವಿಚಾರಗಳು ಸಹ ಬರ್ತವೆ. ಪ್ರತಿ ಹಂತವು ಹೇಗಾಗಿದೆ ಅಂತ ಹೇಳಿದ್ರೆ, ಒಂದು ಎ ಹಂತ ಮುಗಿದು ಬಿ ಹಂತಕ್ಕೆ ಹೋದಾಗ ಹೋದಾಗಲೇ ಅದರ ಪ್ರಭಾವ ಇಲ್ಲಿ ಗೊತ್ತಾಗ್ತಾ ಇದೆ.
ನಿಜ.
ಬಿ ಹಂತದಲ್ಲಿ ಎಷ್ಟೆಲ್ಲ ಕ್ಲಿಷ್ಟಕರಗಳ ಆ ಎದುರಾಗ ಎದುರಾಗ್ತವೆ ಅನ್ನುವಂಥದ್ದು. ಹೀಗಾಗಿ ಏನಂತಂದ್ರೆ ಆ ಪ್ರತಿ ಹಂತದಲ್ಲೂ ಕೂಡ ಮತ್ತೆ ಸಮಸ್ಯೆಗಳು ಎದುರಾಗ್ತವೆ, ಅವುಗಳನ್ನ ಸಾಲ್ವ್ ಮಾಡಿಕೊಂಡು ಮುಂದೆ ಹೋಗ್ಬೇಕಂದ್ರೆ ಅನಿವಾರ್ಯತೆ ಇದೆ. ಈಗ ಕೊನೆ ಹಂತಕ್ಕೆ ಬಂದಿದ್ರು ಸಹ ಮಗುವನ್ನ ಹೊರಗಡೆ ತೆಗಿಬೇಕಾದ್ರೆ ಆ ಭುಜಗಳು ಆ ಕಲ್ಲಿಗೆ ತಾಕಿಕೊಂಡಿರುವಂತದ್ದು. ಆ ಕಲ್ಲನ್ನ ಏನಂತಂದ್ರೆ ಈಗ ಆ ಕಟ್ ಮಾಡ್ಬೇಕಾಗತ್ತೆ. ಆ ಕಟ್ ಮಾಡಿ ಮಗುವನ್ನ ಸೇಫ್ ಆಗಿ ಹೊರಗೆ ತೆಗೆದ ತೆಗಿಬೇಕಾಗತ್ತೆ. ಹೀಗಾಗಿ ಆ ಕಾರ್ಯಾಚರಣೆ ಈಗ ಮುಂದುವರೆದಿರುವಂತದ್ದು.
ಎಸ್ ಷಡಕ್ಷರಿ, ಮತ್ತೆ ಸಂಪರ್ಕಿಸ್ತೀವಿ ನಿಮ್ಮನ್ನ ಇನ್ನಷ್ಟು ಡೀಟೇಲ್ಸ್ ಪಡೆಯೋದಕ್ಕೆ. ರಕ್ಷಣಾ ಕಾರ್ಯಾಚರಣೆಗೆ ಮತ್ತೆ ಬಂಡೆಗಲ್ಲು ಅಡ್ಡಿಯಾಗಿರೋದು, ಹಾಗಾಗಿಯೇ ಕೊನೆಯ ಹಂತಕ್ಕೆ ಬಂದ್ರೂ ಕೂಡ ತಕ್ಷಣ ಮಗುವನ್ನ ಹೊರತೆಗೆಯೋದಕ್ಕಾಗ್ತಾ ಇಲ್ಲ. ಹರಸಾಹಸ ಪಡ್ತಾ ಇದೆ ರಕ್ಷಣಾ ತಂಡ. ಈ ಟೈಲ್ಸ್ ಕಟ್ ಮಾಡುವಂತಹ ಕಟ್ಟರ್ ಏನಿರುತ್ತೆ ಅದನ್ನ ಮೂಲಕ ಮಗು ಸಿಲುಕಿರುವ ಜಾಗದ ಸುತ್ತ ಇರುವಂತಹ ಕಲ್ಲುಗಳನ್ನ ಕಟ್ ಮಾಡುವಂತಹ ಯತ್ನ ಮಾಡ್ತಿದ್ದಾರೆ. ಕಂದಮ್ಮ ಸಾತ್ವಿಕ್ನ ಎರಡು ಕೈಗಳು ಕಲ್ಲಿನ ನಡುವೆ ಸಿಲುಕಿವೆ, ಭುಜಗಳು ಸಿಲುಕಿರೋದ್ರಿಂದಾಗಿ ಸ್ಟೋನ್ ಕಟ್ ಮಾಡೋದಕ್ಕೆ ರಕ್ಷಣಾ ಸಿಬ್ಬಂದಿ ಮುಂದಾಗಿದ್ದಾರೆ. ಬಹಳ ಸೂಕ್ಷ್ಮವಾಗಿ ಈ ಕಾರ್ಯಾಚರಣೆ ನಡೆಸಬೇಕಾಗುತ್ತೆ. ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ಆ ಕಟ್ಟರನ್ನ, ಟೈಲ್ಸ್ಗಳನ್ನ ಕಟ್ ಮಾಡೋದಕ್ಕೆ ಬಳಸುವಂತಹ ಕಟ್ಟರ್ ಅದು. ಅದರ ಮೂಲಕ ಬಹಳ ಎಚ್ಚರಿಕೆಯಿಂದ ಕಟ್ ಮಾಡಬೇಕಾಗುತ್ತೆ. ಯಾಕಂದ್ರೆ ಅಲ್ಲಿ ಸಿಲುಕಿರೋದು ಮಗು, ಮಗುವಿನ ಸುತ್ತ ಇದನ್ನ ಬಳಸಬೇಕಾಗತ್ತೆ. ಇಲ್ಲದೆ ಹೋದ್ರೆ ಮಗುವನ್ನ ಹೊರತೆಗೆಯೋದಕ್ಕಾಗೋದಿಲ್ಲ. ಸುಮಾರು ಹದಿನೆಂಟಡಿ ಆಳಕ್ಕೆ ಮಗುವಿನ ತಲೆ ಇದೆ, ಅಂದ್ರೆ ಅಲ್ಲಿ ಅದರ ಭುಜಗಳು ಸಿಲುಕಿರುವಂಥದ್ದು. ಅದರ ಸುತ್ತ ಇರುವಂತಹ ಕಲ್ಲುಗಳೇನಿದೆ ಅದು ಈಗ ಸಮಸ್ಯೆ ಆಗ್ತಾ ಇರೋದು. ಹಾಗಾಗಿ ಮಗುವನ್ನ ಸಲೀಸಾಗಿ ಹೊರತೆಗೆದಕ್ಕೆ ಆಗ್ತಾ ಇಲ್ಲ. ಸುತ್ತಲೂ ಇರುವಂತಹ ಕಲ್ಲುಗಳನ್ನ ಕಟ್ ಮಾಡಬೇಕು ಅಂತಂದ್ರೆ ಅದಕ್ಕೆ ಎಷ್ಟರವರೆಗೂ ಕೂಡ ಸ್ಟೋನ್ ಕಟ್ಟರ್ಗಳನ್ನ ಬಳಸಿ ಮಾಡ್ಲಾಗ್ತಾ ಇತ್ತು. ಈಗ ಅಲ್ಲಿ ಕಲ್ಲು ಬಂಡೆ ಇರುವಂಥದ್ದು ಗೋಚರ ಆಗಿರೋದ್ರಿಂದಾಗಿ ಕೊಂಚ ಕ್ಲಿಷ್ಟ ಆಗಿದೆ ಕಾರ್ಯಾಚರಣೆ. ಅದಕ್ಕೀಗ ಟೈಲ್ಸ್ ಕಟ್ಟರ್ನ ಬಳಕೆ ಮಾಡಲಾಗ್ತಾ ಇದೆ. ಇದೇ ಈಗ ಕಾರ್ಯಾಚರಣೆಗೆ ತೊಡಕಾಗಿರೋದು, ಕೊಂಚ ವಿಳಂಬ ಮಾಡ್ತಾ ಇರೋದು. ಆದ್ರೆ ಒಂದು ಸಮಾಧಾನ ಅಂತಂದ್ರೆ ಮಗು ಒಳಗೆ ಸುರಕ್ಷಿತ ಇದೆ, ಅದನ್ನ ಹೊರಗೆ ತೆಗಿಬೇಕು ಸುರಕ್ಷಿತವಾಗಿ. ಅದಕ್ಕಾಗಿ ಬಹಳ ಎಚ್ಚರಿಕೆಯಿಂದ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ.
ಎಸ್, ನಾವು ಪ್ರತಿನಿಧಿ ಷಡಕ್ಷರಿ ಸಂಪರ್ಕದಲ್ಲಿದ್ದಾರೆ. ಷಡಕ್ಷರಿ, ತಾವು ವಿವರಿಸ್ತಾ ಇದ್ರಿ, ಇಲ್ಲಿ ಈಗ ಸಮಸ್ಯೆ ಆಗಿರೋದು ಅಲ್ಲಿ ಕಲ್ಲು ಬಂಡಿತ. ಅಂದ್ರೆ ಈ ಈ ಬೋರ್ವೆಲ್ಗಳನ್ನ ಕೊರಿಯುವಂತ ಸಂದರ್ಭದಲ್ಲಿ ಪೈಪ್ಗಳನ್ನ ಹಾಕೋದನ್ನ ನಾವು ಗಮನಿಸ್ತೇವೆ. ಅಂದ್ರೆ ಈಗ ಪೈಪ್ ಇದೆಯಾ, ಅದ್ರ ಒಳಗಡೆ ಮಗು ಇದೆಯಾ, ಅಥವಾ ಅದು ಅಲ್ಲಿ ಕಲ್ಲು ಬಂಡೆಗಳ ಸಿಲುಕಿದೆ ಅಂತಂದ್ರೆ ಪರಿಸ್ಥಿತಿ ಏನಲ್ಲಿ?
ಎಸ್ ಪ್ರತಿಮಾ, ಈಗ ಮಗು ಹದಿನಾರ ಹದಿನಾರನೇ ಅಡಿಯಿಂದ ಹದಿನೆಂಟನೇ ಅಡಿವರೆಗೆ ಮಗು ಇದೆ ಸಂಪೂರ್ಣವಾಗಿ. ಅಲ್ಲಿ ಏನಂದ್ರೆ ಈಗ ಇಪ್ಪತ್ತನೇ ಅಡಿಗೆ ಏನಂತಂದ್ರೆ ಒಂದು ಸುರಂಗವನ್ನ ತೋಡಲಾಗಿದೆ. ಆ ಸುರಂಗದ ಮೂಲಕ ಒಳಗಡೆ ಆ ಹೋಗಿ ಏನಂತಂದ್ರೆ ಆ ಮಗುವನ್ನ ಹೊರಗಡೆ ತರುವಂತ ಕಾರ್ಯಾಚರಣೆ ಇದು. ಇಲ್ಲಿ ಏನಂತಂದ್ರೆ ಮಗು ಏನು ಹದಿನ ಹದಿನೆಂಟನೇ ಅಡಿಗೆ ಅದರ ತಲೆ ಇದೆ, ಅದರ ಭುಜಗಳಿದಾವೆ. ಆ ಭುಜಗಳ ಕೆಳಗೆ ಆ ಭುಜಗಳ ಕೆಳಗೆ ಏನಂದ್ರೆ ಅಲ್ಲಿ ಕಲ್ಲು ಇರುವಂತದ್ದು. ಇದೇನು ಈ ಯಾವ ಕಲ್ಲಿಗಾಗಿ ಇಷ್ಟೊಂದು ಕಾರ್ಯಾಚರಣೆ ಮಂದವಾಗ್ತಾ ಬಂತು, ಯಾವ ಎಷ್ಟೆಲ್ಲ ಕಾರ್ಯಾಚರಣೆಗೆ ಬಂಡೆಗಳ ಅಡ್ಡ ಅಡ್ಡವಾಗ್ತಾ ಬಂದು ಅದೇ ಕಲ್ಲು ಅಲ್ಲಿ ಇರೋದ್ರಿಂದಾಗಿ ಆ ಕಲ್ಲುಗಳನ್ನ ಕಟ್ ಮಾಡಿಯೇ ಮಗುವನ್ನ ಕೆಳಗಿಳಿಸ್ಬೇಕಂತ ಪರಿಸ್ಥಿತಿ ಇರುವಂತದ್ದು. ಹೀಗಾಗಿ ಏನಂತಂದ್ರೆ ಅಲ್ಲಿ ಈ ಡ್ರಿಲ್ ಮಷಿನ್ ಇದನ್ನ ಯಾವ್ದಿದು ಈ ಸ್ಟೋನ್ ಇತರ ಮಷೀನ್ ಅನ್ನ ಯೂಸ್ ಮಾಡೋ ಹಾಗಿಲ್ಲ, ಅಂದ್ರೆ ತುಂಬಾ ವೈಬ್ರೇಷನ್ ಆಗುತ್ತೆ. ಹೀಗಾಗಿ ಏನಂತಂದ್ರೆ ಈ ಟೈಲ್ಸ್ ಅನ್ನ ಕಟ್ ಮಾಡುವಂತ, ನೀಟಾಗಿ ಟೈಲ್ಸ್ ಅನ್ನ ಕಟ್ ಮಾಡ್ತಾರಲ್ಲ ಆ ಮಷೀನ್ ಅನ್ನ ಬಳಸಿ ಇಲ್ಲ ಏನಂತಂದ್ರೆ ಕಾರ್ಯಾಚರಣೆ ಮುಂದುವರಿಸ್ತಾ ಇರುವಂತದ್ದು. ಯಾಕಂದ್ರೆ ಮಗುವಿನ ಸುರಕ್ಷತೆ ಕೂಡ ಇಲ್ಲಿ ಮುಖ್ಯವಾಗಿರುವಂತದ್ದು. ಆ ಮಗುವಿನ ಸುರಕ್ಷತೆಗಾಗಿ ಇಷ್ಟೆಲ್ಲ ಒಂದು ಆ ಗುದ್ದಾಟ ನಡೀತಾ ನಡೀತಾ ಇರುವಂತದ್ದು, ಇಷ್ಟೆಲ್ಲ ಪರದಾಟ ಆಗ್ತಾ ಇರೋದೇ ಆ ವಿಚಾರವಾಗಿ. ಹೀಗಾಗಿ ಏನಂತಂದ್ರೆ ಬಹಳ ಆ ಈಗಾಗಲೇ ಆಕ್ಸಿಜನ್ ಪೂರೈಕೆ ಒಳಗಡೆ ಮಾಡ್ತಾ ಇದ್ದಾರೆ. ಮೇಲಿಂದನೂ ಆಕ್ಸಿಜನ್, ಈ ಕೆಳಗಿನ ಕೆಳಭಾಗದಿಂದಲೂ ಸಹ ಈ ಕೆಳಭಾಗದ ಏನೋ ರಂಧ್ರವನ್ನ ತೋಡಿದ್ದಾರೆ, ಆ ರಂಧ್ರ ಭಾಗದಿಂದ ಕೂಡ ಆಕ್ಸಿಜನ್ ಸಪ್ಲೈ ಆಗ್ತಾ ಇದೆ. ಹೀಗಾಗಿ ಏನಂತಂದ್ರೆ ಆ ಮಗು ಮಗುವಿಗೆ ಸ್ವಲ್ಪ ಅಲ್ಲಿ ಗಾಳಿ ಕೊಡುವಂಥದ್ದು ಈ ಕೆಲಸ ಕೂಡ ಅಲ್ಲಿ ಆಗ್ತಾ ಇರುವಂತದ್ದು. ಹೀಗೆ ಈ ಸ್ಟೋನ್ ಅನ್ನ ಕಟ್ ಮಾಡ್ಕೊಂಡ್ಬಿಟ್ರೆ, ಎರಡು ಭುಜಗಳಿಗೆ ತಾಗಿದಂತ ಸ್ಟೋನ್ ಅನ್ನ ಕಟ್ ಮಾಡ್ಕೊಂಡ್ಬಿಟ್ರೆ ಮಗು ಸಲೀಸಾಗಿ ಕೆಳಗೆ ಬರುತ್ತೆ. ಅಥವಾ ಆ ಮಗುವನ್ನ ಮೇಲೆತ್ತಲೂ ಸಹ ಆಗೋದಿಲ್ಲ, ಕೆಳಗೆ ಇಳಿಸ್ಕೊಳ್ಳಿಕ್ಕೂ ಸಹ ಆಗೋದಿಲ್ಲ, ಆ ಸ್ಟೋನ್ ಇರೋವರೆಗೂ, ಸುತ್ತಲೂ ಆ ಕಲ್ಲು ಇರೋವರೆಗೂ ಸಹ. ಹೀಗಾಗಿ ಏನಂತಂದ್ರೆ ಬಿರುಸಾದಂತ ಕಲ್ಲುಗಳಿರೋದ್ರಿಂದಾಗಿ ಅಲ್ಲಿ ಯಾವುದೇ ರೀತಿಯಾದಂತ ಆ ಒಂದು ಇದನ್ನ ಮಾಡ್ಲಿಕ್ಕಾಗೋದಿಲ್ಲ. ಮಗುವನ್ನ ಹಾಗೆ ತೆಗೆದ್ಬಿಡೋಣ, ಒಂದು ಧೈರ್ಯ ಮಾಡ್ಬಿಡೋಣ, ಆ ರೀತಿ ಆ ರೀತಿ ಆಗೋದಿಲ್ಲ. ಇರೋ ಒಳಗೆ ಇರುವಂತದ್ದು ಮಗು ಮಗು ಜೀವಂತವಾಗಿದೆ. ಹೀಗಾಗಿ ಏನಂತಂದ್ರೆ ಈ ಕಾರ್ಯಾಚರಣೆ ಬಹಳ ಸೂಕ್ಷ್ಮ ರೀತಿಯಲ್ಲಿ ನಡೀತಾ ಇರುವಂತದ್ದು. ಹೀಗಾಗಿನೇ ಒಂದಾದ ನಂತರ ಒಂದು ಪರಿಕರಗಳನ್ನ ಯೂಸ್ ಮಾಡಿಕೊಂಡು ಇಲ್ಲಿ ಏನಂತಂದ್ರೆ ಆ ಮಗುವನ್ನ ಹೊರ ತೆಗೆಯತಕ್ಕಂತ ಕಾರ್ಯಾಚರಣೆ ಆಗ್ತಾ ಇದೆ. ಈವರೆಗೆ ಏನಂತಂದ್ರೆ ಆ ಡಿಗ್ಗಿಂಗ್ ಮಷಿನ್ ಗಳನ್ನ ಯೂಸ್ ಮಾಡ್ತಾ ಇದ್ರು, ಅಂದ್ರೆ ಈ ಸ್ಟೋನ್ ಗಳನ್ನ ಒಡೆಯುವಂತ ಮಷಿನ್ ಗಳನ್ನ ಯೂಸ್ ಮಾಡ್ತಾ ಇದ್ರು. ಆದ್ರೆ ಈಗ ಅಷ್ಟು ಸೂಕ್ಷ್ಮವಾಗಿ ಏನಂತ ಈ ಒಂದು ಕಾರ್ಯಾಚರಣೆ ನಡೀತಾ ಇದೆ ಅಂತ ಹೇಳಿದ್ರೆ, ಈಗ ರಂಧ್ರದ ಒಳಗೆ ಏನಂತಂದ್ರೆ ಸ್ಟೋನ್ ಅನ್ನ ಆ ಒಡೆಯಬೇಕು, ಆದ್ರೆ ಅದಕ್ಕೆ ಈ ಮಷಿನ್ ಗಳನ್ನ ಯೂಸ್ ಮಾಡ್ಕೊಳಿಕ್ ಆಗೋದಿಲ್ಲ. ಹೀಗಾಗಿ ಈ ಟೈಲ್ಸ್ ಕಟ್ ಮಾಡ್ತಕ್ಕಂಥ ಮಷಿನ್ ಗಳನ್ನ ಯೂಸ್ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಆ ಮಷಿನ್ ಅನ್ನ ಯೂಸ್ ಮಾಡ್ಕೊಂಡು ಈಗ ಕಾರ್ಯಾಚರಣೆ ಮುಂದುವರಿತಾ ಇರುವಂತದ್ದು. ಈ ಎರಡು ಎರಡು ಕಡೆಗಳಲ್ಲಿ, ಅಂದ್ರೆ ಎರಡು ಭುಜ ಭುಜಗಳ ಕಡೆಗೆ ಇರ್ತಕ್ಕಂಥ ಆ ಸ್ಟೋನ್ ಏನಿದೆ ಅವುಗಳನ್ನ ಕಟ್ ಮಾಡಿದ್ರೆ ಸಾಕು, ಮಗು ಸಲೀಸಾಗಿ ಹೊರಗಡೆ ಬರುತ್ತೆ. ಈ ರೀತಿಯಾಗಿ ಏನಂತಾರೆ ಕಾರ್ಯಾಚರಣೆ ಈಗ ಮುಂದುವರೆದಿರುತ್ತೆ.
Yes yes Shadakshari, thank you so much. ಮತ್ತೆ ಸಂಪರ್ಕಿಸ್ತೀವಿ ಇನ್ನಷ್ಟು ಡೀಟೇಲ್ಸ್ ಪಡೆಯೋದಕ್ಕೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.